ಹಾಯ್ ಫ್ರೆಂಡ್ಸ್, ಶೋಭಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು kalaleಲಿ ಹೇಗೆ ಸಾಂಬಾರು ಮಾಡೋದು ಅಂತ ನೋಡೋಣ. ಅದೇ kalale ಅಂದರೆ ಎಲ್ರಿಗೂ ಅಷ್ಟು ಗೊತ್ತಿರಲ್ಲ. kalale ಅಂದರೆ ಏನು ಅಂತಾರೆ. ಅದು ಬಿದ್ರಿಂದ ಸಿಗುವಂಥ ಚಿಕ್ಕದಾಗಿರುವಾಗಲೇ ಕಟ್ ಮಾಡ್ಕೊಳ್ಳೋದು, ತುಂಬ ಎಳೆಯದಾಗಿರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸಿಗುತ್ತೆ kalale ಅಂದರೆ. ಬಿದಿರು ಮರದಲ್ಲಿ ಬಿಟ್ಟಿರುತ್ತೆ ಇದು. ಅದು ಚಿಕ್ಕದಾಗಿರುವಾಗಲೇ ಕಟ್ ಮಾಡ್ಕೋಬೇಕು. ಮತ್ತು ಈ ಥರ ಎಲ್ಲ ಅದನ್ನು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ನಮ್ಗೊಳಗಡೆ ಒಂದು ಚಿಕ್ಕದಾಗಿ ವೈಟ್ ಕಲರಾಗಿ ಸಿಗುತ್ತೆ. ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಅದರಲ್ಲಿ ಸಾಂಬಾರು ಮಾಡೋ ಅಂಥದ್ದು. ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಎಲ್ಲದನ್ನು ಬಿಡಿಸ್ಕೊಂಡಿದ್ದೀನಿ. ಇವಾಗ ಈ ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೆ ಅದು ಬಲ್ತಿರುತ್ತೆ. ಇಷ್ಟು ಬಂದಿದೆ ನಾನು ಬಿಡಿಸ್ಕೊಂಡಾಗ ಇದು. ಇವಾಗ ಇದು ವೈಟ್ ಕಲರಾಗಿದೆಯಲ್ಲ, ಇಲ್ಲಿವರೆಗೆ ವೈಟ್ ಕಲರ್ ಆಗಿದೆಯಲ್ಲ, ಅಲ್ಲಿವರೆಗೂ ಅದು ಎಳೆದಾಗಿರುತ್ತೆ. ಇದನ್ನು ನಾವು ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ. ಕೆಲವರೆಲ್ಲ ಅದನ್ನು ಒಂಥರ ಈರುಳ್ಳಿ ಥರ ಎಲ್ಲ ಹಚ್ತಾರೆ, ಆ ಥರ ಎಲ್ಲ ಹಚ್ಚಬಾರ್ದು. ನಾವು ಈ ಥರ ಒಂದು ಕುಡ್ಲು ತೊಗೋಬೇಕು ಅಥವಾ ಒಂದು ಚಾಕ್ ತೊಗೊಂಡು ನಿಮ್ಮ ಕೈಲಿ ಏನಾಗುತ್ತೆ ಆ ಥರ ಜೋಪಾನವಾಗಿ ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಸಣ್ಣ ಸಣ್ಣದಾಗಿ ಹಚ್ಕೊಂಡ್ರೆ ಅದು ಪುಡಿ ಪುಡಿಯಾಗಿ ಸಿಗುತ್ತೆ. ನೋಡಿ, ಇದು ಈ ಥರದ್ದೆಲ್ಲ ಬಲ್ತಿದೆ, ಇದನ್ನು ತೆಗೆದು ಬಿಡಬೇಕು ನಾವು. ಈ ಥರ ಸಿಗುತ್ತೆ ನೋಡಿ ವೈಟ್ ಕಲರಾಗಿ. ಇದನ್ನು ನಾವು ಹಚ್ಕೊಳ್ಳೋದು ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು, kalale ಸಾಂಬಾರು. ಮತ್ತು ಹಸಿ ಕಾಳು ಜೊತೆ ಅಂತೂ ತಡ್ನಿ ಕಾಳಾಗಲಿ, ಮತ್ತು ಅವರೆಕಾಳಾಗಲಿ, ಅವರೇ ಚಿಲ್ಕವರೆ ಇರುತ್ತಲ್ಲ ಅದರಲ್ಲಾಗಲಿ ಹಾಕಿ ಇದನ್ನು ಮಾಡಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಸಾಂಬಾರು, ರುಚಿಯಾಗಿರುತ್ತೆ. ಮತ್ತು ನಮ್ಮ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಕೆಲವರೆಲ್ಲ ಹೀಟ್ ಅಂತಾರೆ, ಆದರೆ ಯಾವಾಗಲೂ ಒಂದೊಂದು ಸಲ ಸಿಗೋದಲ್ವ ನಮಗೆ. ಹಾಗಾಗಿ ತಿನ್ನೋದಕ್ಕಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮುದ್ದೆಗಂತೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಹಚ್ಕೋಬೇಕು. ವೈಟ್ ಇದೆ ಅಲ್ವಾ, ಈ ವೈಟ್ ಎಲ್ಲ ನಮಗೆ kalaleನೇ. ಇದು ಬಲ್ತಿಲ್ಲ, ಇದು ತುಂಬ ಎಳೆದಾಗಿದೆ. ನೋಡಿ, ಹಚ್ಚುತ್ತಾ ಇರಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿ ನಾವು ಹಚ್ಚಿದ ತಕ್ಷಣ ಬಂದ್ಬಿಡುತ್ತೆ ಉದ್ರುದ್ರಾಗಿ. ಈ ಥರ ಚಾಕಲ್ಲಾಗಲಿ ಅಥವಾ ಒಂದು ಕುಡ್ಲಲ್ಲಾಗಲಿ ಈ ಥರ ಹಿಂಗೆ ಹಚ್ಕೋಬೇಕು ನಾವು. ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಉದ್ರುದ್ರಾಗಿ ಬಂದಿದೆ ನೋಡಿ ಹೇಗೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನಾವು. ನೋಡಿ, ಇವಾಗ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ ನಾನು. ಈ ನೊರೆ ಎಲ್ಲ ಹೋಗಬೇಕಲ್ವ, ಅದನ್ನು ಚೆನ್ನಾಗಿ ಈ ಥರ ನೀರು ಹಾಕ್ಕೊಂಡು ವಾಶ್ ಮಾಡ್ಕೋತಾ ಇದ್ದೀನಿ ಇವಾಗ. ಕೆಲವರೆಲ್ಲ ಹೇಳ್ತಾರೆ ಏಳೆಂಟು ಸತಿ ವಾಶ್ ಮಾಡಬೇಕು ಅಂತ, ಅದರ ಅವಶ್ಯಕತೆ ಇಲ್ಲ. ಒಂದು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಸಾಕು, ಅದರದ್ದೇನೂ ತೊಂದರೆ ಇಲ್ಲ. ನೋಡಿ, ಈ ಥರ ತುಂಬ ಚೆನ್ನಾಗಿ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಸಾಕು. ನಾನು ಒಂದು ಬೌಲ್ ಆಗೋಷ್ಟು ಹಸಿ ಬೀನ್ಸ್ ಕಾಳನ್ನ ನಾನು ತೊಗೊಂಡಿದ್ದೀನಿ. ನೀವು ಯಾವ್ದು ಹಸಿ ಕಾಳು ಸಿಗುತ್ತೋ ಅದನ್ನು ಬೇಕಾದ್ರೆ ತೊಗೊಂಡು ನೀವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ತೊಳೆದಿರೋ ಅಂಥ kalaleನ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ನಾವು. ಆ ಕುಕ್ಕರ್ಗೆ ಹಾಕ್ಕೊಂಡ್ಮೇಲೆ ಇದು ಮುಳುಗೋವಷ್ಟು ನೀರನ್ನ ಹಾಕ್ಕೊಂಡು ನಾವು 3 ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕುಕ್ಕರಿಂದ ತೆಗ್ದಿದ್ದೀನಿ, ಇವಾಗ ಬೆಂದಿದೆ ನೋಡಿ, ಈ ಥರ ಬಂದಿದೆ ಇದು. ಇದನ್ನು ಮತ್ತೆ ಫ್ರೆಶ್ ನೀರಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಒಂದ್ಸಲ ಸಾಕಾಗುತ್ತೆ.
Kalale ಸಾರಿಗೆ 2 ಟೊಮೆಟೊ, 1 ಈರುಳ್ಳಿ, 1 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, 1 ಇಂಚ್ ಶುಂಠಿ, 1-2 ಸ್ಪೂನ್ ಹುರ್ಗಡ್ಲೆ, ಮತ್ತು ಧನಿಯಾ ಪೌಡರು, ಚಿಲ್ಲಿ ಪೌಡರು, ಆಯಿತಾ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಅರ್ಧ ಹೋಳು ತೆಂಗಿನಕಾಯಿ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು, ನುಣ್ಣಗೆ ರುಬ್ಕೊಂಡು ಮಸಾಲೆ ಮಾಡ್ಕೋಬೇಕು.
ನೋಡಿ, ಮಸಾಲ ಎಲ್ಲ ಈ ಥರ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಒಂದು ಬೌಲ್ನ ಇಟ್ಕೊಂಡಿದ್ದೀನಿ ನಾನು ಸಾಂಬಾರು ಮಾಡೋದಕ್ಕೆ. ಇವಾಗ ಒಂದು 2-3 ಸ್ಪೂನ್ ಆಯಿಲ್ನ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ದಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ. ಇದು ಚಟಪಟ ಅಂದಮೇಲೆ ಒಂದು ಅರ್ಧ ಈರುಳ್ಳಿನ ಈ ಥರ ಮೀಡಿಯಮಾಗಿ ಕಟ್ ಮಾಡಿಕೊಂಡು ಇದನ್ನು ಆಯಿಲ್ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಚೆನ್ನಾಗಿ ಈ ಥರ ರೋಸ್ಟ್ ಆದರೆ ಸಾಂಬಾರು ಕೂಡ ಟೇಸ್ಟ್ ಬರುತ್ತೆ. ಈರುಳ್ಳಿ ರೋಸ್ಟ್ ಆದಮೇಲೆ ಒಂದು ಚಿಕ್ಕ ಟೊಮೆಟೊನ ಈ ಥರ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡು ಇದಕ್ಕೆ ಇದನ್ನು ಕೂಡ ರೋಸ್ಟ್ ಮಾಡ್ಕೊಳ್ಳೋಣ. ಬೇಯಿಸಿ ತೊಳೆದಿಟ್ಕೊಂಡಿರೋಂಥ ಕಳಲೆನ ನೋಡಿ ಈ ಥರ ಅದರಲ್ಲಿ ಹಿಡ್ಕೊಂಡು ನಮ್ಮ ಕೈ ಸಹಾಯದಿಂದ ಈ ಥರ ಚೆನ್ನಾಗಿ ಅದರಲ್ಲಿ ನೀರನ್ನ ಚೆನ್ನಾಗಿ ಹಿಂಡಬೇಕು. ಈ ಥರ ಅದರಲ್ಲಿ ಒಂದು ಸ್ವಲ್ಪನೂ ನೀರು ಕೂಡ ಇರಬಾರ್ದು. ಆ ಥರ ನೋಡಿ ಈ ಥರ ಬರುತ್ತೆ. ಚೆನ್ನಾಗಿ ಹಿಂಡ್ಬಿಟ್ಟು ಇದಕ್ಕೆ ಹಾಕಬೇಕು. ನಾವು ಒಗ್ಗರಣೆ ಹಾಕ್ತಿದ್ದೀವಲ್ಲ, ಅದಕ್ಕೆ ಈ ಥರ ಚೆನ್ನಾಗಿ ಹಿಂಡ್ಕೊಂಡು ನೀರಿಲ್ಲದೆ ಇರೋ ಥರ ಈ ಥರ ಹಿಂಡಿ ಹಿಂಡಿ ನಾವು ಈ ಥರ ಹಾಕೋಬೇಕು ನಾವು. ನೋಡಿ, ಕೆಲವರೆಲ್ಲ ಕಳಲೆನ ಒಂದು ನೈಟು ನೆನೆಸ್ಬೇಕು ಅಂತಾರೆ, ಕೆಲವರು 3 ದಿನ ನೆನೆಸ್ಬೇಕು ಅಂತಾರೆ. ಅದರ ಅವಶ್ಯಕತೆ ಇಲ್ಲ. ನಾವು ತಂದ ತಕ್ಷಣ ಡೈರೆಕ್ಟಾಗಿ ಈ ಥರ ಮಾಡ್ಕೋಬೋದು. ನಾನು ಮಾಡಿದ್ದೀನಲ್ಲ, ಆ ಥರ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನನಗೆ ಹೇಳಿ. ನೋಡಿ, ಎಲ್ಲ ಹಿಂಡ್ಕೊಂಡು ಹಾಕ್ಕೊಂಡ್ಮೇಲೆ ಈರುಳ್ಳಿ ಟೊಮೆಟೊ ಆಯಿಲ್ ಜೊತೆ ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಈ ಥರ ಚೆನ್ನಾಗಿ ತಿರುಕೋಬೇಕು. ಒಂದು ಸೌಟಿಂದ ಹಿಡಿದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಫ್ರೈ ಆಗಿದೆಯಲ್ಲ, ಅದಕ್ಕೆ ಬೀನ್ಸ್ ಕಾಳು ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡು ಇದಕ್ಕೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆದಮೇಲೆ ರುಬ್ಬಿರೋ ಮಸಾಲಾನ ಇದಕ್ಕೆ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳುವಾಗೂ ಬೇಡ. ನೋಡಿಕೊಂಡು ನಾವು ನಮ್ಗೆ ಸಾಂಬಾರಿಗೆ ಎಷ್ಟು ಬೇಕು ಹದ ಅನಿಸುತ್ತೆ ಅಷ್ಟನ್ನು ನೋಡಿಕೊಂಡು ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಬರಬೇಕು ಸಾಂಬಾರು. ನೋಡಿ, ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ. ನೋಡಿ, ಒಂದು 10 ನಿಮಿಷ ಬೇಯಿಸ್ಕೊಂಡ್ಮೇಲೆ ಈ ಥರ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು. ಇವಾಗ ಕಾಳುಗಳೆಲ್ಲ ಬೆಂದಿದಾವೆ ಅಂತ ನಾವೇ ನೋಡ್ಕೋಬೋದು. ಇವಾಗ ಬೆಂದಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಈ ಬೆಂದಿ ಇರೋಂಥ ಸಾಂಬಾರಿಗೆ ಈ ಥರ ಉದುರಿಸ್ಕೊಳ್ಳೋಣ. ನೋಡಿ, kalale ಸಾರು ರೆಡಿ ಆಯಿತು. ಇದು ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.